ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಖಾರ ಮಾಡೀವ್ರಿ. ಖಾರ ಹೆಂಗೆ ಮಾಡೋದಂದ್ರೆ ಅದು ಮಾವಿನಕಾಯಿ ಖಾರ ಐತ್ರಿ. ಖಾರ ಅಂತೂ ಬಾಯ ಭಾಳ ಟೇಸ್ಟ್ ಆಗೈತ್ರಿ. ಈ ರೀತಿ ಖಾರ ಮಾಡ್ಕೊಂಡು ನೋಡ್ರಿ ನೀವು ಹೆಂಗಾಗೈತೆ ಅನ್ನೋದು. ಅದನ್ನು ಖಾರ ಮಾಡೋದಕ್ಕೆ ಇಲ್ಲೇ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಈಗ ಹುಂಚಿ ಹುಳಿ ಹಾಕಿ ನಿಂಬೆಕಾಯಿ ಹಿಂಡಿ ಖಾರ ಅಂತೂ ಮಾಡೇ ಮಾಡ್ತತ್ರಿ. ಈ ರೀತಿ ಮಾಡ್ಕೊಂಡು ನೋಡ್ರಿ ಹೆಂಗೆ ಆಕತಿ. ಇಲ್ಲಿ ನೋಡ್ರಿ ಮೆಣಸಿನ್ಕಾಯಿ ಅದಾವ್ರಿ ಇವು ಹಣ್ಣು ಮೆಣಸಿನ್ಕಾಯಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಬಿಸಿ ಮಾಡ್ಕೋಬೇಕ್ರಿ. ನೋಡ್ರಿ ಈ ರೀತಿ ತೆಳಗ ಮೇಲೆ ತೆಳಗ ಮೇಲೆ ತಿರುವಾಡ್ಬೇಕ್ರಿ ಚಲೋ ತಂಗ್ಯಾಟ. ನೋಡ್ರಿ ಈಗ ಕರೆಕ್ಟಾಗಿ ಬೆಂದಾವು, ತಕ್ಕೋತೀವಿ ನೋಡ್ರಿ ನಾವು ತರನ. ಇದೊಂಥರ ಖಾರ ಇದ್ರೆ ಸಾಕ್ರಿ, ಬಿಸಿ ಬಿಸಿ ಅನ್ನದ ಜೊತೆ ಒಂದು ಚಮಚ ತುಪ್ಪ ಹಾಕೊಂಡು ಈ ಖಾರ ಹಾಕೊಂಡು ಉಂಡ್ಬಿಟ್ರೆ ಭಾರಿ ಬೆಸ್ಟ್ ಹತ್ತತ್ರಿ, ರೊಟ್ಟಿಗೂ ಚಲೋ ಆಕತಿ. ನೋಡ್ರಿ ಇದು ಒಣ ಮೆಣಸಿನ್ಕಾಯಿಗೂ ಚಲೋ ಆಕತ್ರಿ, ಹಣ್ಣು ಮೆಣಸಿನ್ಕಾಯಿಗೂ ಚಲೋ ಆಕತಿ. ಇದು ನೋಡ್ರಿ ಕೊಬ್ಬರಿ ತುರಿ ಐತ್ರಿ, ಇದು ಕೊಬ್ಬರಿ ತುರಿದು ಇಟ್ಕೊಂಡದೀವು. ಅದ ಕಡಾಂಗ್ಯಾಗ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ. ಉರಿ ಅಗ್ದಿ ಸ್ಲೋ ಇಟ್ಟ ಈ ರೀತಿ ಬಿಡ್ಲಾರ್ದ ತಿರುಗಾಡ್ಬೇಕ್ರಿ. ಅಂದ್ರೆ ಈ ಬಿಸಿಲು ದಿವ್ಸಿಗಂತೂ ಏನಾದರೂ ಒಟ್ಟು ಹುಳಿ ಹುಳಿ ಬೇಕಾ ಅನ್ನಿಸ್ತತ್ರಿ ಊಟದ ಜೊತೆ. ಯಾವುದೋ ಒಂದು ಉಪ್ಪಿನಕಾಯಿ ಆಗಲಿ, ಪುಂಡಿ ಪಲ್ಯ ಆಗಲಿ, ಈ ರೀತಿ ಖಾರ ಆಗಲಿ, ಹುಳಿ ಹುಳಿ ಒಟ್ಟು ಬೇಕ್ರಿ ಊಟಕ್ಕೆ. ನೋಡ್ರಿ ಈಗ ಹುರಿದ ಕೊಬ್ಬರಿ ಅದನ್ನು ತೆಗೆದು ಹಾಕೊಂಡಿವಿ ನೋಡ್ರಿ. ಇಲ್ಲಿ ಅದ ಕಡಾವಂಗಿಗೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ ಈಗ. ಮತ್ತು ನೋಡ್ರಿ ಇವು ಬೆಳ್ಳುಳ್ಳಿ ಅದಾವ್ರಿ. ಬೆಳ್ಳುಳ್ಳಿ ಆದ ನಂತರ ಜೀರಿಗೆ ಅದಾವ್ರಿ. ಜೀರಿಗೆ ಆದಿಂದ ಕರಿಬೇವು ಹಾಕಿದೀವಿ ನೋಡ್ರಿ. ಕರಿಬೇವು ಆದಿಂದ ಇದು ತುರಿದಿಟ್ಟಂಥ ಮಾವಿನಕಾಯಿ ಸೇರಿಸಿದೀವಿ ನೋಡ್ರಿ ಇಲ್ಲಿ. ನೋಡ್ರಿ ಈ ರೀತಿ ಅಗ್ದಿ ಮಿದು ಆಗುವರೆಗೆ ಹುರ್ಕೋಬೇಕ್ರಿ ಇದನ್ನು ಚಲೋ ತಂಗೆ. ನೋಡ್ರಿ ಬಿಡ್ಲಾರ್ದ ತಿರುಗಾಡ್ಬೇಕ್ರಿ. ಇದು ಮಿದು ಹೆಂಗಾಗೈತೆ ಅಂತ ತಿಳ್ಕೊಬೇಕಾದ್ರೆ ಕರಿಗೆ ಈಟ್ ಆಕೈತಿ ನೋಡ್ರಿ. ಇದು ಅಷ್ಟಿದ್ದದ್ದು ಹೋಗಿ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ವಿ ನೋಡ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ಇದು ಒಂದು ಸ್ವಲ್ಪ ಮಸಾಲೆ ಐತ್ರಿ. ಮಸಾಲೆ ಹಾಕಿ ಈ ರೀತಿ ಚಲೋ ತಂಗೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕ್ರಿ.
ಖಾರ ಅಂತರೂ ಮಾಡೇ ಮಾಡ್ತೀವ್ರಿ, ಆದ್ರೆ ಈ ರೀತಿ ಖಾರ ಮಾಡ್ಕೊಂಡು ಉಂಡು ನೋಡ್ರಿ ಹೆಂಗಾಗೈತಿ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ಹೇಳ್ರಿ. ಈಗ ನೋಡ್ರಿ ಅದು ಆ ರೀತಿ ಮಿಕ್ಸಿ ಜಾರಿಗೆ ಹಾಕಾಕತ್ತೀವ್ರಿ ಇಲ್ಲೇ. ಇದು ಏನೈತಿ ಎರಡು ಥರ ಸಪ್ರೇಟ ಮಿಕ್ಸಿಗೆ ಹಾಕೋಬೇಕ್ರಿ. ಖಾರ ಇದು ಮಾವಿನಕಾಯಿ ತುರಿದು ಇಟ್ಕೊಂಡಂಥ ಮಾವಿನಕಾಯಿ ರೀ. ನೋಡ್ರಿ ಇಲ್ಲೇ ಮಿಕ್ಸಿಗೆ ಹಾಕೊಂಡ್ಬಂದೀವು, ಪ್ಲೇಟಿಗೆ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಈ ರೀತಿ ತೆಗೆದಿಟ್ಕೋಬೇಕ್ರಿ. ನೋಡ್ರಿ ಈಗ ಅಲ್ಲೇ ಹುರಿದು ಇಟ್ಕೊಂಡಂಥ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ ರೀ ಸೇರ್ಸಾಕತ್ತೀವಿ ಮಿಕ್ಸಿ ಜಾರಿಗೆ. ಹಂಗೆ ಒಂದು ಉಳ್ಳಾಗಡ್ಡಿ ಸುಟ್ಟಿಟ್ಕೊಂಡಿವ್ರಿ ನಾವು. ಉಳ್ಳಾಗಡ್ಡಿ ಸುಟ್ಟು ತೋರಿಸಿಲ್ಲ, ಅದನ್ನೂ ಹಾಕಿದೀವಿ ರೀ. ನೋಡ್ರಿ ಈಗ ಇದಕ್ಕೂ ಕರಿಬೇವು ಹಾಕಾಕತ್ತೀವಿ ರೀ. ಕರಿಬೇವು ಆದ ನಂತರ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಆದಿಂದ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ನೋಡ್ರಿ ಇದು ಉಪ್ಪು ಆದಿಂದ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ಬೆಲ್ಲನ ಹಾಕ್ಬೋದು ರೀ, ಆದ್ರೆ ಬೆಲ್ಲ ಇಲ್ಲ, ನಾವು ಸಕ್ಕರೆ ಹಾಕೀವ್ರಿ. ನೀವು ಕಂಪಲ್ಸರಿ ಬೆಲ್ಲನ ಹಾಕ್ರಿ ಅದಕ್ಕೆ. ಅದನ್ನು ಮಿಕ್ಸಿಗೆ ಹಾಕೊಂಬಂದೀವಿ. ಇಲ್ಲಿ ನೋಡ್ರಿ ಕಡಾವ್ಗಿಗೆ ಎಣ್ಣೆ ಹಾಕಿದೀವಿ ರೀ. ಎಣ್ಣೆ ಕಾದತಿ ಒಂದು ಸ್ವಲ್ಪ ಹಿಂಗೆ ಹಾಕಿದೀವಿ ನೋಡ್ರಿ. ಇದೊಂದು ಸ್ವಲ್ಪ ಎಣ್ಣೆ ಇಷ್ಟ್ಯಾಕೆ ಹಾಕ್ಯಾರ ಅನ್ಕೋಬೇಡ್ರಿ, ಎಣ್ಣೆ ಜಾಸ್ತಿ ಬೇಕ್ರಿ ಇದಕ್ಕೆ. ಈಗ ನೋಡ್ರಿ ಇಲ್ಲೇ ರುಬ್ಬಿಟ್ಟಂಥ ಮಾವಿನಕಾಯಿದು ತಂದು ಸೇರ್ಸಾಕತ್ತಿದೀವಿ ನೋಡ್ರಿ ಇಲ್ಲೇ ಹಿಂಗೆ ಜೊತೆ. ನೋಡ್ರಿ ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟ ಬಳೋತಾನ ತಿರುಗಾಡ್ಕೋಬೇಕ್ರಿ ಇದನ್ನು. ಇದು ಎಣ್ಣೆ ಅಷ್ಟು ಖಾರ, ಇದು ಮಾವಿನಕಾಯಿ ಇದು ಸೇರಿ ಅಷ್ಟು ಎಣ್ಣೆ ಕುಡಿದು ಬಿಡ್ಬೇಕ್ರಿ ಇದು. ಅಲ್ಲಿವರೆಗೆ ತಿರುಗಾಡ್ಬೇಕ್ರಿ ನಾವು. ಇದು ಬೇಕಾದಂಗೆ ಒಂದು ತಿಂಗಳಾನ್ಗಂಟ್ಲೆ ಇಟ್ಟು ತಿಂದರೂ ಏನೂ ಆಗೋದಿಲ್ಲ ರೀ ಇದು ಖಾರ. ನೋಡ್ರಿ ಈಗ ಇನ್ನು ಇಲ್ಲೇ ರುಬ್ಬಿದಂಥ ಖಾರ ತಂದು ಸೇರಿಸ್ತೀವಿ ನೋಡ್ರಿ. ಈಗ ಹಾಕಾಕತ್ತಿದ್ದೀವಿ ನೋಡ್ರಿ. ಈ ರೀತಿ ಅಷ್ಟು ರುಬ್ಬಿದ್ದು ಅದಕ್ಕೆ ಹಾಕಿಸಿಂದ ಚಲೋ ತಂಗೆ ಅದು ಮಾವಿನಕಾಯಿದು ಇದು ಸೇರಿ ಎರಡು ಮಿಕ್ಸ್ ಆಗ್ಬೇಕ್ರಿ. ಅಲ್ಲಿವರೆಗೆ ತಿರುಗಾಡ್ಬೇಕು. ಇದೇನು ಸೈಡ್ ಎಣ್ಣೆ ಕುದಿದು ಕಾಣಿಸ್ತೈತ್ರಲ್ಲ, ಎಲ್ಲ ಹೋಗ್ಬೇಕ್ರಿ ಇದು. ಅಲ್ಲಿ ತನಕ ತಿರುಗಾಡ್ಕೋತ ಇದನ್ನ ಮಾಡೋದ್ರಿ. ನೋಡ್ರಿ ಈ ರೀತಿ ಮಿಕ್ಸ್ ಮಾಡಬೇಕು ಚಲೋ ತಂಗೆ.
ಬಿಸಿ ಬಿಸಿ ರೊಟ್ಟಿಗೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ರೆ ಅದು ಭಾರಿ ಟೇಸ್ಟ್ ಆಕತ್ರಿ. ಅನ್ನಕ್ಕೆ ಸಾರತಿ ಇಲ್ಪ ಅನ್ನೋಕ್ಕಿಂತಲೂ ಇದನ್ನು ಹಾಕೊಂಡು ಕಲಸ್ಕೊಂಡು ಉಂಡ್ಬಿಟ್ರೆ ಬಾಯಿಗೆ ಇತ್ತಾಗ ಹುಳಿ ಹುಳಿನೂ ಹತ್ತತ್ರಿ, ಇತ್ತಾಗ ಖಾರ ಖಾರ ಹತ್ತತಿ, ಟೇಸ್ಟ್ ಅನ್ನಿಸ್ತೈತಿ. ನೋಡ್ರಿ ಈಗ ಎಣ್ಣೆ ಎಲ್ಲ ಹೋತ್ ನೋಡ್ರಿ, ಕರೆಕ್ಟ್ ಆಗೈತಿ. ಈಗ ಈ ರೀತಿ ಮಾಡಿ ಆರಿದ್ದಿಂದ ಡಬ್ಬಿಗೆ ತುಂಬಿ ಇಟ್ಕೊಂಡ್ಬಿಡೋದ್ರಿ. ಆದಷ್ಟು ಕಾಂಜಿನ ಬಾಟ್ಲಿ ಐತಿ ಇತ್ತಂದ್ರೆ ಹಾಕಿ ಇಟ್ಕೊಂಡ್ರೆ ಭಾಳ ಒಳ್ಳೇದ್ರಿ. ಖಾರ ಆಗಲಿ ಉಪ್ಪಿನಕಾಯಿ ಆಗಲಿ. ನೋಡ್ರಿ ಇಲ್ಲಿ ಅನ್ನ ಇಟ್ಟ ಅನ್ನದ ಮೇಲೂ ಹಚ್ಚಿದೀವಿ, ಅಲ್ಲಿ ಒಂದು ರೊಟ್ಟಿ ಹಚ್ಚೀವ್ರಿ, ಅಲ್ಲಿ ದಾಲ್ ಮಾಡೀವ್ರಿ ಹೆಸರು ಬೇಳಿದು. ಖಾರ ಅಷ್ಟು ತುಂಬಿಟ್ಟಿವಿ ನೋಡ್ರಿ. ಈಗ ಇಲ್ಲೇ ರುಬ್ಬಿದಂಥದ್ದು ನೋಡ್ರಿ ಈಗ ರೆಡಿ ಆಗೈತ್ರಿ. ಊಟಕ್ಕೆ ತಾಟು ರೆಡಿ ಆಗೈತಿ, ಖಾರು ರೆಡಿ ಆಗೈತ್ರಿ, ಮಾವಿನಕಾಯಿ ಖಾರ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.